ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಚೌಡಯ್ಯ ನಗರದಲ್ಲಿ ಶ್ರೀ ನಾಗಪ್ಪ ದೇವಸ್ಥಾನ ಯುವಕ ಮಂಡಳಿ ಜಮಖಂಡಿ ಇವರ ವತಿಯಿಂದ ಶ್ರೀ ನಾಗಪ್ಪ ದೇವಸ್ಥಾನದ ಜಾತ್ರೆಯು ಈ ವರ್ಷವೂ ಕೂಡ ಒಂದು ವಿಶೇಷವಾಗಿ ನಡೆಯಲಿದ್ದು, ನಾಳೆ ನಡೆಯುವ ಈ ಜಾತ್ರೆಯಲ್ಲಿ ವಿಶೇಷ ಏನಂತ ಅಂದರೆ ಐತಿಹಾಸಿಕ ಓಲೆ ಮಠದ ಶ್ರೀಗಳು ಆದಂತಹ ಶ್ರೀ ಆನಂದ ದೇವರು ಇವರಿಂದ ಸಾಯಂಕಾಲ ಆರು ಮೂವತ್ತಕ್ಕೆ ಉಪನ್ಯಾಸದೊಂದಿಗೆ ಶ್ರೀಗಳ ಪ್ರವಚನವಿರುತ್ತದೆ. ಈ ಒಂದು ಪ್ರವಚನದಲ್ಲಿ ಜಮಖಂಡಿಯ ರುದ್ರಾವಧೂತ ಮಠದ ವೇದಾಂತ ಆಚಾರ್ಯ ಶ್ರೀ ಸಹಜಾನಂದ ಅವಧೂತರು ಮತ್ತು ಮುತ್ತಿನಕಂತಿ ಮಠದ ಶ್ರೀಗಳು ಶ್ರೀ ಕೃಷ್ಣಾನಂದ ಅವಧೂತರು, ರುದ್ರಾವಧೂತ ಮಠ ಶ್ರೀ ಆನಂದ ದೇವರು ಒಲೆಮಠ ಜಮಖಂಡಿ ಇವರಿಂದ ಈ ಕಾರ್ಯಕ್ರಮ ಜರುಗಲಿದ್ದು, ಅದಾದ ನಂತರ ರಾತ್ರಿ ಎಂಟು ಗಂಟೆಯಿಂದ ಅನ್ನಪ್ರಸಾದ ಸೇವೆ ಕೂಡ ಇರುತ್ತದೆ. ತದನಂತರ ಶ್ರೀ ಗವಿ ಸಂಗಮೇಶ್ವರ ಭಜನಾ ಮಂಡಳಿ ಸಿದ್ದಾಪುರ್ ಇವರಿಂದ ಭಜನಾ ಪದಗಳು ಕೂಡ ಜರುಗುತ್ತವೆ. ಇನ್ನು ಮರುದಿನ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಅನ್ನಪ್ರಸಾದ ಸೇವೆ ಇರುತ್ತದೆ. ಇದಾದ ನಂತರ ಶ್ರೀ ಬಸವೇಶ್ವರ ಆರ್ಕೆಸ್ಟ್ರಾ ಜಮಖಂಡಿ ಇವರಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ಜರುಗುತ್ತಿದೆ ಅಂತ ಈಗಾಗಲೇ ಸಂಘದವರು ಹೇಳಿದ್ದಾರೆ. ಶ್ರೀ ನಾಗಪ್ಪ ದೇವಸ್ಥಾನದ ಅಧ್ಯಕ್ಷರು ಆದಂತಹ ಶ್ರೀ ಪ್ರದೀಪ್ ಶೇಗುನ್ಸಿ ಸೇರಿದಂತೆ ರಮೇಶ್ ತಳವಾರ್, ಸಿದ್ದು ಚಿಮ್ಮಡ್, ಗಜಾನನ ಕಾಗವಾಡ್, ಪ್ರಮೋದ್ ಚಿನುಮುರಿ, ಪವನ್ ಖಾಂಡೆ, ಅಪ್ಪಶಿ ಐನಾಪುರ್ ಮತ್ತು ಶ್ರೀ ನಾಗಪ್ಪ ದೇವಸ್ಥಾನದ ಕಮಿಟಿಯ ಸರ್ವ ಸದಸ್ಯರು ಕೂಡ ಹಾಜರಿದ್ದರು. ವರದಿ ಪ್ರದೀಪ್ ಶೇಗುನ್ಸಿ, ಪರ್ವಾ ನ್ಯೂಸ್, ಜಮಖಂಡಿ.
ನಾಳೆ ಸಾಯಂಕಾಲ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಆ, ಐತಿಹಾಸಿಕ ಓಲೆ ಮಠದ ಶ್ರೀಗಳಿಂದ ಪ್ರವಚನ, ನಂತರ ಆ, ಎಂಟು ಗಂಟೆಗೆ ಅನ್ನಪ್ರಸಾದ ಸೇವೆ ಮತ್ತು ರಾತ್ರಿ ಗ ಹತ್ತು ಗಂಟೆಯಿಂದ ಶ್ರೀ ಗವಿಸಿದ್ದೇಶ್ವರ ಭಜನಾ ಮಂಡಳಿಯಿಂದ ಆ, ಭಜನಾ ಪದಗಳು ಇರುತ್ತವೆ.
ನಾಗಪ್ಪ ದೇವಸ್ಥಾನ ಜಾತ್ರಾ ಮಹೋತ್ಸವ ಅಂಗವಾಗಿ ಓಲಿಮಠ ಅಜ್ಜಾರ ಪ್ರವಚನ ಇರುತ್ತದೆ. ಇಪ್ಪತ್ತೆಂಟು ಆ, ಸಾಯಂಕಾಲ ಸೋಮವಾರ ಆರು ಗಂಟೆಗೆ ಪ್ರವಚನ ಇರುತ್ತದೆ. ಇಪ್ಪತ್ತೊಂಬತ್ತು ಆರ್ಕೆಸ್ಟ್ ಬಸವೇಶ್ವರ ಅತ್ಯಂತ ಆ, ಅನ್ನಪ್ರಸಾದವಿರುತ್ತದೆ.
ಇಪ್ಪತ್ತೆಂಟನೇ ತಾರೀಕಿಗೆ ವಿಶೇಷವಾಗಿ ಚೌಡಯ್ಯ ನಗರದ ನಾಗಪ್ಪ ದೇವಸ್ಥಾನದಲ್ಲಿ ಇಪ್ಪತ್ತೆಂಟನೇ ತಾರೀಕಿಗೆ ಆಧ್ಯಾತ್ಮ ಪ್ರವಚನ ಜರುಗ್ತದೆ. ಸಾಯಂಕಾಲ ಆರೂವರೆ ಗಂಟೆಯಿಂದ ಎಂಟು ಗಂಟೆವರೆಗೂ ಈ ಕಾರ್ಯಕ್ರಮ ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ಜರುಗ್ತದೆ. ಅದಕ್ಕೆ ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತೇನೆ.